Guys, welcome back to my channel. ಇವತ್ತು ಏನು ವಿಡಿಯೋ ಅಂತ ಆಲ್ರೆಡಿ ತಮ್ನೇಲಲ್ಲಿ ನೋಡಿರ್ತೀರ. ಚಂದ್ಕೊಳಮ್ಮನ ಟೆಂಪಲಲ್ಲಿ ಇವತ್ತು ಪರ ಮಾಡ್ತಾ ಇದ್ದೀವಿ. ಸೊ ಅಲ್ಲಿ ಇಲ್ಲಿ ನೋಡಿ, ಅಡುಗೆ ಮಾಡ್ತಾರೆ ಮತ್ತು ಅಲ್ಲಿ ಮಟನ್ ಎಲ್ಲ ಕಟ್ ಮಾಡ್ತವ್ರೆ. ಅಷ್ಟೇ ಗೈಸ್, ನೆಕ್ಸ್ಟ್ ಏನು ಮಾಡ್ತಾರೆ ಅಂತ ವಿಡಿಯೋ ಮಾಡ್ತೀನಿ.
ನಾವು ಮಾರ್ನಿಂಗ್ ತ್ರೀ ಓ ಕ್ಲಾಕಿಗೆ ಎದ್ದು ಟೆಂಪಲ್ಗೆ ರೆಡಿಯಾಗಿ ಬರೋಷ್ಟೊತ್ತಿಗೆ almost five thirty to six ಆಗಿತ್ತು. ಅಲ್ಲಿಂದ ಮನೆಯಿಂದ ಏನೇನು ಸಾಮಾನು ತೊಗೊಂಡು ಬಂದಿದ್ದೋ ಅಡುಗೆಗಾಗಲಿ ಮತ್ತು ಪೂಜೆಗಾಗಲಿ ಎಲ್ಲನೂ ಇಳಿಸ್ಕೊತಾಯಿದ್ರು. ಇಳಿಸ್ಕೊಂಡು ಮತ್ತು ಅದೆಲ್ಲ ರೆಡಿ ಮಾಡ್ಕೊತಾಯಿದ್ರು. ಮತ್ತು ಅವತ್ತಿನ ದಿನ ಹುಣ್ಣಿಮೆ ಬೇರೆ ಇತ್ತು, ಸೊ ಫುಲ್ ರಶ್ ಇರುತ್ತೆ. ಸೊ ಹಾಗಾಗಿ ನಾವು ಬೇಗ ಬಂದಿದ್ದು. ಬೇಗ ಬಂದು ಎಲ್ಲ ಅಡುಗೆ ಎಲ್ಲ ಮಾಡಿ ಪೂಜೆ ಎಲ್ಲ ಮುಗಿಸಿ ದೇವರಿಗೆಲ್ಲ ಎಡೆ ಕೊಟ್ಟು ಎಲ್ಲ ಬೇಗ ಬೇಗ ಆಗಲಿ, ಮತ್ತು ಆಮೇಲೆಲ್ಲ ರಶ್ ಆಗಿಬಿಡುತ್ತೆ ಅಂತ ನಾವು ಅಷ್ಟು ಬೇಗ ಬಂದಿದ್ದು. ಸೊ ಬೇಗ ಬಂದು ಎಲ್ಲನೂ ಇಳಿಸ್ಕೊತಾ ಇದ್ವಿ. ಅದಾದಮೇಲೆ ನೆಕ್ಸ್ಟು ಟೆಂಪಲಿಗೆ ಹೋಗೋಕ್ಕೆ ಮಡ್ಲಕ್ಕಿ ಕೊಡಬೇಕಿತ್ತು ದೇವರಿಗೆ. ಸೊ ಹಂಗಾಗಿ ಅಮ್ಮ ಮತ್ತು ಅಕ್ಕ ಎಲ್ಲ ರೆಡಿ ಮಾಡಿಕೊಂಡ್ರು. ರೆಡಿ ಮಾಡ್ಕೊಂಡಾದಮೇಲೆ ದೇವಸ್ಥಾನಕ್ಕೆ ಬಂದು ಅಕ್ಕ ಮತ್ತು ನಾನು ಕ್ಯೂ ಅಲ್ಲಿ ನಿಂತ್ಕೊಂಡಿದ್ದು. ಅಮ್ಮ, ಅಪ್ಪ, ಅಣ್ಣ ಎಲ್ಲ ಮರಿನ ಒಪ್ಸೋಕ್ಕೆ ಅಲ್ಲೇ ದೇವಸ್ಥಾನದ ಆಪೋಸಿಟ್ ಇದ್ದರು, ಅಲ್ಲಿ ವೆಯ್ಟ್ ಮಾಡ್ತಿದ್ರು. ಇನ್ನು ನಾನು ಮತ್ತು ಅಕ್ಕ ಕ್ಯೂ ಅಲ್ಲಿ ನಿಂತ್ಕೊಂಡು ಬರೋಣ ಪೂಜೆ ಮಾಡಿ ಮಾಡ್ಸೋಕ್ಕೆ, ಆಮೇಲೆ ಬೇಕಾದರೆ ಅದೆಲ್ಲ ಪೂಜೆ ಮರಿಯೆಲ್ಲ ಒಪ್ಸಿದ್ಮೇಲೆ ಅಮ್ಮ ಬಂದು ಜಾಯ್ನ್ ಆಗಲಿ ಅಂತ ಅಕ್ಕ ಮತ್ತು ನಾನು ನಿಂತ್ಕೊಂಡು. ಬಟ್ ಅಷ್ಟು ಬೇಗ ಹೋದ್ರೂ ಜನ ಇದ್ದರು, ಅಷ್ಟು ಜನ. ಏನಕ್ಕೆ ಇಷ್ಟು ಜನ ಅಂತ ಅಂತಂದರೆ because ಅವತ್ತು ಹುಣ್ಣಿಮೆನೂ ಇತ್ತು. ಬೇರೆ ದಿನವೇ ಅಷ್ಟು ಜನ ಇರ್ತಾರೆ, ಇನ್ನು ಹುಣ್ಣಿಮೆ ದಿನ ಇರಲ್ವಾ. ನಾವು ಅದೇ ಮಡ್ಲಕ್ಕಿ ಕೊಡಬೇಕಿತ್ತಲ್ಲ, ಅಕ್ಕಿ, ಬೆಲ್ಲ, ಕಾಯಿ, ಸೀರೆ ಎಲ್ಲ ತೊಗೊಂಡು ಅಕ್ಕ ಮತ್ತು ನಾನು ಕ್ಯೂ ಅಲ್ಲಿ ನಿಂತಿದ್ದೋ. ಇನ್ನು ಅಪ್ಪ ಅಮ್ಮ ಅಪ್ಪ ಅಮ್ಮ ಅಣ್ಣ ಎಲ್ಲ ಮುಂದೆ ದೇವಸ್ಥಾನದ ಮುಂದೆ ಮರಿನ ಇಟ್ಕೊಂಡು ವೆಯ್ಟ್ ಮಾಡ್ತಾಯಿದ್ರು. ನನಗೆ ನೋಡಿ ನೆಕ್ಸ್ಟ್ ಏನೇನಾಗುತ್ತೆ ಅಂತ ನೋಡ್ತಾ ಇರ್ಬೋದು ನೀವಿಲ್ಲಿ. ನಮ್ಮಪ್ಪ ಮತ್ತು ನಮ್ಮಮ್ಮ ಇದ್ದಾರೆ ಅಲ್ಲಿ. ಮತ್ತೆ ಪೂಜೆ ಮಾಡಿ ಬಲಿ ಕೊಡಬೇಕಲ್ಲ, ಅಂದರೆ ಮರಿನ ಒಪ್ಪಿಸ್ಬೇಕಲ್ಲ, ಎರಡು ಮರಿ ನಾವು ಕೊಟ್ಟಿದ್ದು. ಸೊ ನಾನು ಅದನ್ನು ವೀಡಿಯೋ ಮಾಡೋಣ ಅಂತ ಅಂದ್ಕೊಂಡೆ. ಅಲ್ಲಿ ನಮ್ಮ ಅಪ್ಪಂಗೆ ಹೇಳಿದ್ರೆ ಮಾಡ್ಕೋತಿದ್ರು, ನಾನು ಹೇಳಲಿಲ್ಲ, ಮರ್ತ್ಕೊಂಡೆ. ಅವರು ಏನು ಮಾಡಿಲ್ಲ. ಆಮೇಲೆ ಇನ್ನೊಂದು ವಿಷಯ ಏನಂದರೆ ಯೂಟ್ಯೂಬ್ ಅದೆಲ್ಲ ವೀಡಿಯೋ ಹಾಕೋಂಗಿಲ್ಲ, ಅಟ್ಲೀಸ್ಟ್ ಫೋಟೋನಾದರೂ ತಕ್ಕೊಳ್ಳೋಣ ಅಂದ್ಕೊಂಡೆ. ನಾನು ಮುಂಚೆನೇ ತಕ್ಕೋಬೇಕಿತ್ತು. ನಾವು ಕ್ಯೂ ಅಲ್ಲಿ ನಿಂತಿದ್ನಲ್ಲ, ಮತ್ತೆ ರಿಟರ್ನ್ ಎಲ್ಲ ಹೋಗಿ ಫೋಟೋ ವೀಡಿಯೋ ತಕ್ಕೊಳ್ಳೋಕ್ಕಾಗಲ್ವಲ್ಲ. ಸೊ ಹಂಗಾಗಿ ಸುಮ್ಮನೆ ಆದೆ. ಮತ್ತು ನಾವು ಕ್ಯೂ ಎಲ್ಲ ಮುಗಿಸಿ ಬರೋ ಅಷ್ಟೊತ್ತಿಗೆ ಅಲ್ಲಿ ಅಲ್ಲೆಲ್ಲ ಪೂಜೆ ಆಗಿ ಬಲಿ ಕೊಟ್ಟಾಗಿತ್ತು. ಸೊ ಹಂಗಾಗಿ ನಮ್ಮಮ್ಮನ ಕರೆದು, ನಮ್ಮಮ್ಮ ಬಂದರು. ಇನ್ನು ಎರಡು ದೇವ್ರಿಗೂ ಸೀರೆ ಹಾರ ಎಲ್ಲ ಹಾಕಿ ಪೂಜೆ ಮಾಡಿ ನೆಕ್ಸ್ಟು ಮರಿ ಎಲ್ಲ ತೊಗೊಂಡವರು ಹೋದರು. ಅಂದರೆ ನಾವು ಎಲ್ಲಿ ಪರ ಮಾಡ್ತಾಯಿದ್ದೀವಿ ಅಲ್ಲಿಗೆ. ಇನ್ನು ನಾವು ಬೈಕಲ್ಲಿ ಅಕ್ಕ ನಾನು ಬಂದು.
ನೆಕ್ಸ್ಟ್ ಟೆಂಪಲಿಂದ ಬಂದಮೇಲೆ ಅಡುಗೆ ಮಾಡೋಕ್ಕಿಂತ ಮುಂಚೆ ಒಲೆ ಎಲ್ಲ ಪೂಜೆ ಮಾಡ್ತಾರಲ್ಲ, ಸೊ ಹಂಗಾಗಿ ನಮ್ಮ ಅಕ್ಕ ಎಲ್ಲದಕ್ಕೂ ಅರ್ಶಿನ ಕುಂಕುಮ ಇಟ್ಟು ಹೂವೆಲ್ಲ ಇಟ್ಟು ಪೂಜೆ ಮಾಡ್ತಾಯಿದ್ಲು.
ಆಮೇಲೆ ನೆಕ್ಸ್ಟು ಎಲ್ಲ ಅವ್ರವ್ರ ಕೆಲಸ ಮಾಡ್ಕೋತಾಯಿದ್ರು, ನಾನು ನನ್ನ ಕೆಲಸ ಮಾಡ್ತಾಯಿದ್ದೆ. ಯೂಟ್ಯೂಬ್ ವೀಡಿಯೋ ಮಾಡಬೇಕಲ್ಲ, ಸೊ ಹಂಗಾಗಿ ಸುಮ್ಮನೆ ಹಂಗೆ ರ್ಯಾಂಡಮಾಗಿ ಒಂದು ವೀಡಿಯೋ ಮಾಡ್ತಾಯಿದ್ದೆ. ನೋಡಿ ಹಿಂದೆ ನಿಮಗೆ ಸೌಂಡ್ ಕೇಳ್ತಾ ಇರ್ಬೋದು, ಮಟನ್ ಎಲ್ಲ ಕಟ್ ಮಾಡ್ತಿದ್ರು. ನಾನು ಹಂಗೆ ಸುಮ್ಮನೆ ವೀಡಿಯೋ ಮಾಡ್ಕೋತಾ ಇದ್ದೆ.
ಬೆಲ್ದನ ಮಾಡ್ತವ್ರೆ ಗೈಸ್. ಏನೋ ಊಟ ಮಾಡ ಅಡುಗೆ ಮಾಡೋಕ್ಕಿಂತ ಮುಂಚೆ ಸ್ವೀಟ್ ಮಾಡಬೇಕು ಅಂತನಾ? ಹಾಂ, ಏನಮ್ಮ ಏನಮ್ಮ?
ಕೊಟ್.
ಅಡುಗೆ ಗಿಡ್ಗೆ ಮಾಡೋದು ಏನೂ ಇಲ್ಲ ಗೈಸ್, ನಮ್ಮಮ್ಮಂಗೆ ಕೆಲಸ ಅಡುಗೆ ಮಾಡೋರೇ ಅವರೇ. ಸೊ ನಮ್ಮಮ್ಮ ಆರಾಮಾಗಿ ಇರೋದೆ ಇವಾಗ ಅಲ್ವಮ್ಮ?
ಹ್ಞೂ ಹ್ಞೂ ಕಣವ್ವ, ಹ್ಞೂ, ಆರಾಮಾಗಿ ಉಣ್ಕೊಂಡಿರೋದೆ.
ನಾವು ಲಾಗ್ ಮಾಡ್ತೀವಿ, ನೀವೆಲ್ಲ ನೋಡ್ಕೊಳ್ಳಿ ಅಷ್ಟೇ.
ಹೋಗು ಅಲ್ಲಿಗೆ, ಅಲ್ಲೋಗಿ ಬಾ ಅಂತಕೋ ಉಣ್ಕೊತ ಹೋಗು. ಮಟನ್ ಕಟ್ ಮಾಡ್ತಿದ್ದೆ ಹಂಗೆ ಅಂತ ಹೋಗಿ.
ನೋಡಿ ಗೈಸ್, ನಮ್ಮಮ್ಮ ಹೇಳ್ಕೊಡ್ತವ್ರೆ. ಈ ಥರ ಸಪೋರ್ಟ್ ಯಾರು ಮಾಡ್ತಾರೆ ಗೈಸ್ ಅಲ್ವಾ? ಅಲ್ಲ ನಮ್ಮ ಅಕ್ಕ ಬತ್ತವಳೆ, ಅವಳೆ ಸ್ಟಾರ್ಟಿಂಗ್ಗೆ.
ಜನ ಬಂದು ಕಲೆಗಾರರು ನೀನ್ ಬಿಟ್ಟಾಗ.
ಆಮೇಲೆ ಯಾರು ಮಾಡ್ಬೇಕು ಈಗ ಕಸ್ಬು, ಈಗ ಅಪ್ಪಾಜಿ ಕಸ್ಬು ಬರ್ತಾರೆ ಈಗ ಕ- ಇದು.
ಹ್ಮ್ ಹಾ, ಈಗ ನಾನು ಹೇಳ್ದೆ ಹಂಗ್ ಮಡಗಿದ್ದೀಕಲ್ಲ ಮಾಡ್ಕೊಡ್ತೀನಿ ಅಂತ, ನಿನ್ ಮಾಡಕದ ಅಣ್ಣ ಶಿವ ಬೆವ್ತಿ ಸುಸ್ತಾಗ್ಬಿಡು ನಿಂಗೆ.
ಆ. ಆಮೇಲೆ ಆ ಧೂಳು,
ಅವನು ಹೊಸಿದ್ ಕೊಟ್ಟ.
ಆಮೇಲೆ ಧೂಳು.
ಆ ಶಿವ ನಿಂತ್ ಹೋದಾಕಲ್ಲ ಕೊಟ್ಟೆ ಕೊಡು.
ಯೂಟ್ಯೂಬ್ ಲಾಗ್ ಮಾಡ್ತಿರೋದು ಅಂತ ವಿಡಿಯೋ ಮಾಡಕ್ ಬಂದ್ರೆ ಸೈಲೆಂಟೇ ಆಗೋದ್ರು. ಎಲ್ಲ ಕಡೆ ಇದೇ ಪ್ರಾಬ್ಲಮ್ ಗೈಸ್. ಕ್ಯಾಮ್ರಾ ಇಟ್ಕೊಂಡು ಹೋದಾಗ ಎಲ್ಲ ನಗಾಡ್ತಾರೆ, ಇಲ್ಲ ಏನು ಮಾತಾಡಲ್ಲ. ಸಪ್ರೇಟ್ ನಾನೇ ಬಂದು ಈ ಕಡೆ ಮಾತಾಡಬೇಕು ಅಷ್ಟೇ. ಹಿಂಗೆ ವೀಡಿಯೋ ಇಟ್ಕೊಂಡು ನಮ್ಮ ಅಣ್ಣನೋ ನಮ್ಮ ಅಕ್ಕನ ಹತ್ರನೋ ಹೋದರೆ ಅವ್ರ ಮುಖ ಮುಚ್ಕೋತಾರೆ, ಏನು ಮಾತಾಡಲ್ಲ. ಅಲ್ಲೋದ್ರೆ ಅಲ್ಲಿ ಸೈಲೆಂಟ್ ಆಯ್ತಾರೆ. ಸೊ ನಾನೇ ಮಾಡ್ತೀನಿ, ಎಷ್ಟಾಗುತ್ತೆ ಅಷ್ಟು ಮಾಡ್ತೀನಿ ಗೈಸ್. ಬೇಗನೆ ಅಪ್ಲೋಡ್ ಮಾಡ್ತೀನಿ. ಆವಾಗೆಲ್ಲ ಅಪ್ಲೋಡ್ ಮಾಡ್ತಿರ್ಲಿಲ್ಲ, ಬೇಗ ಬೇಗ ಟೈಮ್ ಸಿಗ್ತಿರ್ಲಿಲ್ಲ. ನೋಡೋಣ, ಇದನ್ನಾದರೂ ಬೇಗ ಅಪ್ಲೋಡ್ ಮಾಡ್ತೀನ ಅಂತ ಅಷ್ಟೇ ಗೈಸ್, ಇನ್ನೇನಿಲ್ಲ. ಮುಂದೆ ವೀಡಿಯೋ ಮಾಡ್ತೀನಿ. ಅಲ್ಲಿ ನೋಡಿ ನಮ್ಮ ಅಕ್ಕ ನಿಂತವಳೆ. ಈಗ ಒಂದೆರಡು ಫೋಟೋ ತೆಗ್ಸ್ಕೊತೀನಿ. ಹೆಂಗೆ ಕಾಣ್ತಾ ಇದ್ದೀನಿ ಗೈಸ್?
ಯಾರಲ್ಲ ಅವಳು ಹುಡುಗಿ? ದೇವತರ ಅವಳೆ, ಒಂದ್ ಮಣ ಮೇಕಪ್ ಮಾಡ್ಕೊಂಡು.
ಮಟನ್ ಕಟ್ ಮಾಡ್ತಿದ್ರಲ್ಲ, ಅವ್ರಿಗೆ ಟೀ ತೊಗೊಂಡು ಹೋದೆ. ಅದಾದಮೇಲೆ ನಾವು ಉಪಹಾರ ಮಾಡ್ತಿದ್ವಲ್ಲ, ಅದು ಆಪೋಸಿಟ್ಟೇ ಪಟ್ಲದಮ್ಮ ಅಂತ ಟೆಂಪಲ್ ಐತೆ, ಅಲ್ಲಿಗೂ ಮಡ್ಲು ತುಂಬಿಸ್ಬೇಕಿತ್ತು. ಅದು ಹೆಣ್ದೇವ್ರೇ. ಅಲ್ಲಿ ಚಂಗಳಮ್ಮನ ಟೆಂಪಲ್ಲು ತುಂಬಿಸಾದ್ಮೇಲೆ ನೆಕ್ಸ್ಟ್ ಅಲ್ಲಿಂದ ಆ ಪೂಜೆ ಎಲ್ಲ ಆದಮೇಲೆ ಅಲ್ಲಿಗೆ ನಾವು ಹೋಗಿ ಮತ್ತೆ ಇಲ್ಲಿಗೆಲ್ಲ ಪೂಜೆಗೆಲ್ಲ ರೆಡಿ ಮಾಡ್ಕೊಂಡು ಮತ್ತೆ ಇಲ್ಲಿಗೆ ಬಂದು ಇಲ್ಲೂ ಮಡ್ಲು ತುಂಬಿಸ್ಬೇಕಿತ್ತು ಅಂತ ಹೇಳ್ತು ನಮ್ಮಕ್ಕ. ಟೆಂಪಲ್ ಬಂದು ಪೂಜೆ ಮಾಡಿಸಿ ಮತ್ತು ಪೂಜೆ ಮುಗಿಸ್ಕೊಂಡು ಬಂದು ಬಂದಮೇಲೆ ತಿಂಡಿ ರೆಡಿ ಇತ್ತು. ಟೊಮೊಟೊ ಬಾತ್ ಮಾಡಿದರು, ಚೆನ್ನಾಗಿತ್ತು. ಅದನ್ನೇ ತಿಂತಾಯಿದ್ದೆ, ತಿಂತ ತಿಂತ ಹಂಗೆ ವೀಡಿಯೋ ಮಾಡಿಕೊಂಡೆ. ಇನ್ನು ಬೇರೆ ಎಲ್ಲ ಕೆಲಸ ಮಾಡ್ತಾಯಿದ್ರು. ನಮ್ಮ ಅಣ್ಣನೂ ಫುಲ್ ಬ್ಯುಸಿ ಇದ್ದ, ಅವ್ನು ಒಂದು ಫೋಟೋಗೆ ಬರಲಿಲ್ಲ, ಅಷ್ಟು ಬ್ಯುಸಿ ಇದ್ದ ಅವನು. ನನ್ನ ಬ್ಯುಸಿನ ನೆಕ್ಸ್ಟ್ ಹೇಳ್ತೀನಿ ನೋಡ್ಕೊಳ್ಳಿ ನೀವು.
ಏನು ಮಾತಾಡೋದು ಅನ್ನೋದೇ ಗೊತ್ತಾಗಲ್ಲ ಗೈಸ್. ಕ್ಯಾಮ್ರಾ ಆನ್ ಮಾಡಿಕೊಂಡ್ರೆ ಆಫ್ ಮಾಡಿದಾಗ ಎಲ್ಲ ನೆನಪಾಗುತ್ತೆ, ಆನ್ ಮಾಡಿದಾಗ ಏನೂ ನೆನಪಾಗಲ್ಲ. ಏನು ಮಾಡೋದು, ಹಿಂಗಾದರೆ ವೀಡಿಯೋ ಮಾಡೋದು ಕಷ್ಟ.
Bye bye, tata, good bye, Gaya.
ಯೋಗಣ್ಣ
ಅರ್ಧ ಗಂಟೆಗೆ ಆಫ್ ಮಾಡ್ತೀವದ ಗ್ಯಾಸ್ ಅದು ದಮ್ ಕರ್ಗೋದು ನಾಷ್ಟ ಮಾಡಿ.
ಇದು ಯೋಗಣ ಮಾತಾಡ್ತಾರೆ ಅಂತ ವಿಡಿಯೋ ಮಾಡಿದ್ರೆ ಯೋಗಣ ಮಾತೇ ನಿಂತೈತದೆ
ಎಲ್ಲೆಲ್ಲ ಹಾಕ್ಬಿಟ್ಟು ಆಮೇಲೆ ವಿಡಿಯೋ ತಮಿಳ್ನಾಡು ತಮಿಳ್ನಾಡಿಗೆಲ್ಲ
ಅಲ್ಲಿ.
ಅಣ್ಣ ಸಖತ್ ಆಕ್ಟಿಂಗ್ ಮಾಡ್ತಿದ್ದೆ ಕಣ, ಕಲಾವಿದ ಕಣ. ನಮಸ್ಕಾರ ಕಣ, ನೀನು ಬಂದು ಬಂದು ನಮಸ್ಕಾರ.
ಇವ್ರ ಹೆಸರು ಕರಿಯಪ್ಪ ಅಂತ, ಇವ್ರ ಹೆಸರು ಮಿಸ್ಟರ್ ಸುಬ್ಬಣ್ಣ ಅಂತ.
ಇದು ಬರೀ ಟೇಸ್ಟು.
ಕರಿಯಪ್ಪ ಉರ್ಪು ಸುಬ್ಬಣ್ಣ ಅಂತ, ಇವ್ರ ಹೆಸರು ಯೋಗಣ್ಣ ಅಂತ, ಬೀಸ್ನಳ್ಳಿಯವರು. ಏನಾದ್ರು ನಿಮ್ಗೆ ಅಡುಗೆ ಪಡಿಗೆ ಬೇಕು ಅಂದ್ರೆ
ಕಾಂಟ್ಯಾಕ್ಟ್ ಮಾಡಿ.
ಐದು ಲೀಟರ್ ಎಣ್ಣೆಗೆ ಮೂರು ಲೀಟರ್ ಇಲ್ಲೇ ಇದೆ, ಎರಡು ಲೀಟರ್ ಹಾಕಿರೋದವರು.
ಅಥವಾ ಏನಾದ್ರು ಕೆಲಸ ಕೆಲಸ ಬೇಕು ಅಂದ್ರೆ ಮಾಡ್ತಾರೆ. ಹೆಚ್ಚಿನ ಮಾಹಿತಿಗಾಗಿ ಯೋಗಣ್ಣ ನಿಮ್ ನಂಬರ್ ಹೇಳಿ, ನಿಮ್ ನಂಬರ್ ಹೇಳಿ.
ಹಾಕು ನಮ್ದ ನಿಮ್ ತವರೇ ಇದ್ರ ಸ್ವಾಮಿ
ಏ ಇಲ್ಲ ಇಲ್ಲ, ಅವ್ರಿಗೆ ಹೇಳಿ, ಅವ್ರಿಗೆ ಹೇಳ್ತಾರೆ.
ಫೇಮಸ್ ಆಗ್ಬಿಡ್ತೀವಿ ಬೇಡ, ಇಲ್ಲಿ ಹಿಂಸೆ ಆಯ್ತದೆ.
ಇವರು ನಮ್ಮ ಕರಿಯಪ್ಪರ ಜೊತೆ ಬಂದಿರೋ ಅಂತವ್ರು.
ಹ್ಮ್
ಇವರು ಹೊಸದಾಗಿ ಇದೇ ಫಸ್ಟ್ ಟೈಮ್ ಬಂದಿರೋದು.
ಆಯ್ತಾ ಹಾಕಿ
ನನ್
ಇವರು ಮೇನ್ ಭಟ್ರುಗಳು, ಇವ್ರಿಬ್ರಲ್ವೇ.
ಹಾ ಹಾ
ಇವರು ಅಸಿಸ್ಟೆಂಟ್ ಭಟ್ರು.
ಇದ್ರಕ ಮುಂದೆ ಇದ್ರಕ ಇದ್ರಕ ಮುಚ್ತೀನಿ
ಇವರು ಎಲ್ಲಾ ರೀತಿಯ ಕಲಾವಿದರು. ಕಲ್ಲು ಅದೇನು ಕಲ್ಲು ತಿಂದು ಅರಸುವಂತ ಜನ ಇವರು.
ಕರಗಿಸ್ತಾರೆ.
ಆಮೇಲೆ ಬಂಡೆಲಿ ನೀರು ತೆಗೆಯುವಂತ ಜನ. ನೀವೇನ್ ಬೇಕಾದ್ರೆ ಇದು ಮಾಡಿ, ಕಲ್ಲು ಬಂಡೆಲಿ ನೀರು ತೆಗೆಯುವಂತ ಜನ.
ಕಲ್ಬಂಡಲಿ
ಸೊ ಹಂಗ ಅದರಿಂದ ನೋಡಿ, ಇದು ಚಿಕನ್ ಫ್ರೈ, ನಿಂಬೆಹಣ್ಣು ಹಿಂಡ್ತಾ ಇದ್ದಾರೆ.
ಹಾ
ಇದೆಲ್ಲ ಒಂದು ಫೈನಲ್ ಅಂತ ಬಂದಿದೆ, ಫೈನಲ್ ಅಂತ ಬಂದಿದೆ ನೋಡಿ.
ಹ್ಮ್
ಇದಕ್ಕೆಲ್ಲ ಉಸ್ತುವಾರಿ ಮಿಸ್ಟರ್ ಯೋಗಣ್ಣವರು.
ಹ್ಮ್
ಭಾರಿ ಯೋಗಣ್ಣವರು ಭಾರಿ ಇದು ಮಾಡ್ತಾರೆ. ಆಮೇಲೆ ಮನುಷ್ಯ ಹಿಂಗ ಅವ್ರೇನ್ ತಿಳ್ಕೊಬಿಡಿ, ಭಾರಿ ಮುಗಿನ ಮುಗಿನಂತ ಮನಸ್ಸಿನವರು, ಭಾರಿ ಶ್ರಮಜೀವಿ.
ಒಳ್ಳೆ ಮನುಷ್ಯರು. ಹಾ
ಬೇಕಾದರೆ ಸಂಪರ್ಕಿಸಿ.
ಹಾ
ಇವರು ಸುಬ್ಬಣ್ಣ, ಇದು ಕರಿಯಪ್ಪ ಅಂತ, ಅಕ್ಕಿ ಹೆಬ್ಬಾಳ್ನವರು.
ಹ್ಮ್ ಹಾ
ಇವ್ರ ನಂಬರ್, ನಿಮ್ ನಂಬರ್ ಹೇಳಿ ಕರಿಯಪ್ಪರ.
ಒಂಬತ್ತು ಆರು ಎಂಟು ಆರು ಏಳು ಎರಡು ಮೂರು ಎಂಟು ಎಂಟು ಸೊನ್ನೆ.
ಹಾ ಹ್ಮ್ ಹಾ ಸರಿ, ಓಕೆ,
ಓಕೆ ಮಾಡವ.
ಯಾವುದೇ ಮದುವೆ, ಮುಂಜಿ, ಕರ್ನರೆ, ಬೀಗ್ರೂಟ ಎಲ್ಲದಕ್ಕೂ ಇವರು ಹೆಚ್ಚಿನ ಇದಕ್ಕೆ ಸಂಪರ್ಕಿಸಿ.
ಹ್ಮ್
ಅಡುಗೆ ಊಟದ ವಿಚಾರಕ್ಕೆ
ಮಾಹಿತಿಗಾಗಿ ಇವರ ನಂಬರನ್ನು ಕಾಲ್ ಮಾಡಿ.
ಹಾ
ಸಂಪರ್ಕಿಸಿ.
ಅಬ್ಬಬ್ಬಬ್ಬ ಲ್ಯಾಟ್ರಿ.
ಆಮೇಲೆ ಅದ್ರ ಜೊತೆಗೆ ಇವರು ಯಾವುದೇ ಇವರು ಹೋಯ್ತಾರೆ, ನಾಚ್ಕೋತಾವ್ರೆ.
ಹ್ಮ್
ಜನ ನೋಡಿದ್ರೆ ಏನಂತಾರೆ, ಬಡ್ಡಿ ಎರಡು ಮರಿ ತಗೊಂಡಿದ್ದಾನೆ ಅಲ್ಲ, ಈ ಬಡ್ಡಿ ಅದ ಎರಡು ಮರಿ ಕೂತ್ಕೊಂಡು ಬಿಟ್ಟಿದ್ದು ಹೇಳಿಲ್ವಲ್ಲ.
ಆಗ ಒಂದು ನಾಲ್ಕೈದು ಮರಿ ತರ್ಬೇಕು. ಎರಡು ಮರಿ ನಮಗೆ ತರಕಲ್ಲ, ಅಲ್ಲಿ ಅವರೆಲ್ಲ ತರ್ಬೇಕು.
ಹಾ ಹಾ ಏನದು?
This is the mat, ಗೋಣಿಚೀಲ.
ಹಾ
ಇದು ಪಿಳ್ಳೆ ಪಂಚೆ ಅಂತಾರೆ ಕನ್ನಡದಲ್ಲಿ, ಇಂಗ್ಲೀಷಲ್ಲಿ ರಾಮರಾಜ್ ಪಿಳ್ಳೆ ಪಂಚೆ, ಕೊಳೆ ಆಗುತ್ತೆ ಅಂತ ಇದು ಕೇಳಿದ್ದೀನಿ.
ಹ್ಮ್ ಹ್ಮ್
ಸೊ ಈಗ ನಾನು ಬಾತು ಬಾತ್ಗೆ ಬರೀ ಬಾತ್ ತಿನ್ನೋಕ್ಕಾಗಲ್ಲ ಅಂದ್ಬಿಟ್ಟು ಮೊಸರು ತಗೊಂಡು ಮೊಸರಲ್ಲಿ ಊಟ ತಿಂತಾ ಇದ್ದೀನಿ.
ಮೊಸರು. ಹ್ಮ್
ಅದು ತಿನ್ನೋಕ್ಕಾಗ್ತಾಯಿಲ್ಲ, ಅದು ವಿಧಿಯಲ್ಲಿದ್ದಕ್ಕೆ ಪೂಜೆ ಮಾಡಬೇಕು ಇನ್ನು. ಸೊ ಹಾಗಾಗಿ ಅಂದ್ಬಿಟ್ಟು ಒಂದು ಎರಡು ತುತ್ತು ಉಣ್ತಾ ಇದ್ದೀನಿ.
ಸುಸ್ತಾಗ್ಬಿಡುತ್ತೆ ಅಷ್ಟೊತ್ತಿಗೆ. ಹಾ
ಎರಡು ತುತ್ತು ಉಂಡ್ರೆ ಟೂ ಪ್ಲಸ್ ಟೂ ಫೋರ್ ತುತ್ತು ಉಣ್ತಾ ಇದ್ದೀನಿ.
ನನ್ನ ಮಗಳು ನೀರು ತಗೋಬವ ಅಂದ್ರೆ ಗ್ಲಾಸ್ ಚೊಂಬು ತಂತಾರೆ, ಇದು ಕುಡಿಯೋಕೆ. ಆಮೇಲೆ ಸುಮ್ಮನೆ ಹೈಲೈಟ್ ಆಡ್ಬೇಡಿ.
ಹಾ ಹೇಳಿ, ಇವತ್ತೆ ಆ ಅಭಿಪ್ರಾಯ ಹೇಳಿ, ನೀವು ಇವತ್ತೇನ್ ಮಾಡ್ತಾ ಇದ್ದೀರಾ?
ಸರ್, ಎಲ್ಲ ಇವತ್ತು ನಮ್ಮನೆ ತಾಯಿ ಚೆನ್ನಗಳಮ್ಮ ದೇವರಿಗೆ ಒಂದು ಫಂಕ್ಷನ್ ಮಾಡ್ತಾ ಇದ್ದೀವಿ.
ಹ್ಮ್
ಮಿನಿ ಫಂಕ್ಷನ್, ಇಂಥ ಗ್ರ್ಯಾಂಡ್ ಫಂಕ್ಷನ್ ಇಲ್ಲ, ಮಿನಿ ಲಾಂಗ್ ಟರ್ಮ್ ಆಗಿತ್ತು. ತಾಯಿ ನಮಗೆ ನಮಗೆ
ಅಪ್ಪನ್ ಕಡೆ ಫಸ್ಟು.
ಅವ್ರು ಮಾತಾಡ್ತಾವ್ರು, ಮಾತಾಡಿ ಮಾತಾಡಿ.
ಮತ್ತು ನಮ್ಮ ಕುಟುಂಬ ವರ್ಗದವ್ರಿಗೆ, ನಮ್ಮ ಮಕ್ಕಳಿಗೆ ಎಲ್ಲ ಇದು ಮಾ ಆರೋಗ್ಯ ಆಯುಸ್ಸು ಕೊಟ್ಟು, ನಮ್ಮ ಗ್ರಾಮಸ್ಥರು ಐತಿ ಎಲ್ಲರಿಗೂ ಆರೋಗ್ಯ ಆಯುಸ್ಸು ಕೊಟ್ಟು ಒಳ್ಳೇದು ಮಾಡಲಿ ಆ ನನ್ನ ತಾಯಿ ಚಾಮುಂಡಿ, ಅಲ್ಲ ಸಾರಿ ಚೆನ್ಗಳಮ್ಮ, ಚಾಮು ಚೆನ್ಗಳಮ್ಮ
ಸರ್ವರ್ಗೂ ಸರ್ವರ್ಗೂ ಮಿಕ್ಸಪ್ಪ
ಮಿಸ್ ಆಗಿ ಬಂತು.
ಅಂತ ಹೇಳಿ ನಾನು ಮಾತು ಮುಗಿಸ್ತಾ ಇದ್ದೀನಿ. ನಮಸ್ಕಾರ. ನನ್ನ ಹೆಸರು ದಿವಾಕರ್ ಅಂದ್ಬಿಟ್ಟು, ಮಂಡ್ಯ ಜಿಲ್ಲೆ ಜನರಲ್ ಸೆಕ್ರೆಟರಿ ದಿವಾಕರ್ ಅಂದ್ಬಿಟ್ಟು, ಕೆ ಹೆಬ್ಬಾಳು, ಕೆಪಡ ತಾಲೂಕು. ಇದು ಬೀರುಳ್ಳಿ ಗ್ರಾಮ, ನಾಟ್ನಳ್ಳಿ.
ಇಷ್ಟೊತ್ತು ಮಾತಾಡಿದ್ಕೆ ತಗೊಳ್ಳಿ ನಿಮ್ಗೆ ಜ್ಯೂಸ್ ಕುಡೀರಿ.
ಇದು ಇದು ನನ್ನ ಮಗಳು. ನನಗೆ ಇಷ್ಟು ಮಾತಾಡಿ ಸುಸ್ತಾಗಿದ್ದಾರೆ ಅಂದ್ಬಿಟ್ಟು ಸ್ಪ್ರೈಟ್ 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 ಕೊಡ್ತಾ ಇದ್ದಾರೆ.
ಇವ್ರು ಕುತ್ಕ ಬರೀ ಇವರು ಕುತ್ಕೊಂಡು ಬರೀ ಮಾತಾಡ್ತಾವ್ರೆ, ಬೆಳಗ್ಗೆಂತಿ ಕರ್ದೋಯ್ತದ ನಮ್ಗೆ.
ಅದೇ ಹಾಕ್ತೀನಿ ನಾನು, ಕಟ್ ಮಾಡಲ್ಲ ಗೈಸ್, ಇದೇ ಹಾಕ್ತೀನಿ. ಹಾ
ಇವರು ನಮ್ಮ ಧರ್ಮಪತ್ನಿಯವರು ಶ್ರೀಮತಿ ಕನ್ಯಾಕುಮಾರಿ ಅಂದ್ಬಿಟ್ಟು.
ಹ್ಮ್
ಇವರು ನಮ್ಮ ಡಾಟರ್ ಡಾಟರ್ ಮೂರು ಮೂರನೇ ಮಗಳು ಇದೆ.
ಕುಡಾಳೆ ನಾಚಿಕೆ ಮಾಡ್ಕೊಂಡು.
ಇದು ಇದು
ಇದು ದೊಡ್ಡ ಮಗಳು
ಹ್ಮ್ ಅಷ್ಟೇ ಗೈಸ್, ಬಾಯ್, ಆಮೇಲೆ ಸಿಗ್ತೀವಿ. ಯಾರ್ಯಾರು ಬರ್ತಾರೆ ಅಂತ ತೋರಿಸ್ತೀನಿ ಗೈಸ್. ಲೇಟ್ ಆಗುತ್ತೆ ಅನ್ಕೊಂಡಿದ್ದೆ ಗೈಸ್, ಬೇಗ ಮಾಡಿದ್ದಾರೆ ನೋಡಿ, ಎಲ್ಲ ಕಂಪ್ಲೀಟ್
ತಾಯಿ ಚೆನ್ಗಳು.
ಏನವ?
ಆಗಿದೆ.
ಅಡುಗೆ ಎಲ್ಲ ರೆಡಿ ಆದಮೇಲೆ ಅಣ್ಣ, ನಾನು, ಅಪ್ಪ, ಅಮ್ಮ, ಅಕ್ಕ ಎಲ್ಲ ಬಂದು ದೇವರಿಗೆ ಇಡೋಣ ಅಂತ ಬಂದು ಎಲ್ಲ ತೊಗೊಂಡು ಬಂದಮೇಲೆ ನಾವೇ ಬೇಗ ಬಂದು ನಮ್ಮಪ್ಪ, ನಮ್ಮಮ್ಮ, ನಮ್ಮ ಅಕ್ಕಂಗೆ ವೆಯ್ಟ್ ಮಾಡ್ತಾಯಿದ್ದು. ಸೊ ಅದೆಲ್ಲ ಬಂದಮೇಲೆ ನೋಡಿ ಎಷ್ಟು ಚೆನ್ನಾಗಿದ್ದಾರೆ. ಮಾರ್ನಿಂಗೇ ನಾವು ಪೂಜೆ ಮಾಡ್ಸ್ಕೊಂಡು ಹೋಗಿದ್ದೆ ಕರೆಕ್ಟ್ ಆಯಿತು. ಅಂದರೆ ದೇವ್ರಿಗೆ ಮಡ್ಲು ತುಂಬಬೇಕಿತ್ತಲ್ಲ, ನಮ್ಮಮ್ಮ ಪೂಜೆ ನಾವು ಅದೆಲ್ಲ ಎಡೆ ಇಡೋ ಟೈಮಲ್ಲಿ ಮಡ್ಲು ತುಂಬೋಣ ಅಂತ ಅನ್ಕೋತಿದ್ರು. ಬಟ್ ಮಾರ್ನಿಂಗ್ ನಾವು ಬಂದಾಗಲೇ ಪೂಜೆ ಮಾಡ್ಸಿದ್ದು ಕರೆಕ್ಟ್ ಆಯಿತು ಮಾಡಿದ್ದು. ಇಲ್ಲಾಂದಿದ್ರೆ ಈ ರಶಲ್ಲಿ ಆ ಕ್ಯೂ ಅಲ್ಲಿ ಈಗ ಎಡೆ ಇಟ್ಟು ಮತ್ತೆ ಎಲ್ಲ ಮಡ್ಲು ತುಂಬಿಸಿ ಮಾಡ್ತೀವಿ ಅನ್ನೋದು ನಿಜ ಆಗ್ತಿರಲಿಲ್ಲ. ಅಷ್ಟು ಜನ ಇದ್ದಾರೆ. ನೀವೇ ನೋಡ್ಬೋದು ಎಷ್ಟು ಕ್ಯೂ ಐತೆ, ಇಲ್ಲಿ ತನಕ ನಿಂತವ್ರೆ, ಫುಲ್ ಒಳಗಡೆ ಕಾಲಿಡೋಕ್ಕೂ ಜಾಗ ಇಲ್ಲ, ಅಷ್ಟು ಜನ ಅವರೆ. ಸೊ ಹೆಂಗೋ ಎಲ್ಲ ಎಡೆ ಎಲ್ಲ ಇಟ್ಟು ಪೂಜೆ ಮಾ ಮುಗಿಸಿ ಮತ್ತೆ ಹೋಟೆಲ್ಗೆ. ಮತ್ತು ಇನ್ನೊಂದು ವಿಷಯ ಏನಂತಂದರೆ, ಇವಾಗ ವೀಡಿಯೋ ಕ್ಯಾಪ್ಚರ್ ಮಾಡ್ಕೊಂಡಿದ್ದೀನಲ್ಲ ಅಷ್ಟೇ ವೀಡಿಯೋ ಮಾಡಿರೋದು. ಆಮೇಲೆ ನಂಗೆ ಸೀರಿಯಸ್ಲಿ ಮರ್ತೇ ಹೋಯ್ತು. ನನ್ನ ಫೋನ್ ಒಂದು ಕಡೆ ಹಾಕ್ತೆ, ಒಬ್ಬರಾದ್ಮೇಲೆ ಒಬ್ಬರು ಬರ್ತಾನೆ ಇದ್ದರು. ನಾನು ಮರ್ತ್ಕೊಂಡೆ. ನಮ್ಮ ಆಫೀಸ್ ಸ್ಟಾಫ್ ಎಲ್ಲ ಬಂದಿದ್ದರು. ಅವ್ರು ಬಂದಾಗ ವೀಡಿಯೋ ಮಾಡ್ಕೊಳ್ಳೋಣ, ಮಾತಾಡೋಣ ಅಂತೆಲ್ಲ ಅಂದ್ಕೊಂಡಿದ್ದೆ. ಮತ್ತು ನಮ್ಮ ಅಮ್ಮನ ಕಡೆಯವರು, ನಮ್ಮ ಅಪ್ಪನ ಕಡೆಯವರೆಲ್ಲ ಬಂದಿದ್ದರು, ನಮ್ಮ ಅಕ್ಕಂದಿರು ಎಲ್ಲ ಇದ್ದರು, ಮತ್ತು ನನ್ನ ತಂಗೀರೆಲ್ಲ ಬಂದಿದ್ದರು. ನಾನು ವೀಡಿಯೋ ಮಾಡೋಣ ಅಂತ ಮೊದಲು ಮೈಂಡಲ್ಲಿ ಫಿಕ್ಸ್ ಮಾಡ್ಕೊಂಡಿದ್ದೆ. ಆಮೇಲಿಂದ ಏ ಮರ್ತೇ ಹೋಯಿತು. ಆಮೇಲೆ ನನ್ನ ಧನ್ವಿ ಜೊತೆ ಆಟೋದಲ್ಲಿ ಬರ್ಬೇಕಾದ್ರೆ ನೆನಪಾಯ್ತು, ನಾನು ಶೆಟ್ ವೀಡಿಯೋ ಮಾಡ್ತಿದ್ದೆ ಅಲ್ವಾ, ಮಾಡಲೇ ಇಲ್ವಲ್ಲ, ಅಟ್ಲೀಸ್ಟ್ ಇವಾಗಲಾದ್ರೂ ಇವಳ ಜೊತೆ ಮಾಡೋಣ ಅಂದ್ಬಿಟ್ಟು ಆಟೋದಲ್ಲಿ ವೀಡಿಯೋ ಮಾಡಿಕೊಂಡು ಹೋಗ್ತಾಯಿದ್ದೆ. ಅದು ಅದನ್ನು ಆ್ಯಡ್ ಮಾಡಿದ್ದೀನಿ ನೋಡಿ.
ಏನಂದ್ರೆ ಆ, ಎಲ್ಲ ಬರಕ್ಕಿಂತ ಮುಂಚೆ ಫುಲ್ ಜೋಶಲ್ಲಿತ್ತು, ಫ್ರೀ ಇದ್ವಲ್ಲ ಗೈಸ್. ಅವಾಗ ನಾನು ನಮ್ಮಪ್ಪ ಎಲ್ಲ ವಿಡಿಯೋ ಮಾಡ್ದು. ಆಮೇಲಿಂದ ಎಲ್ಲ ಬಂದ್ಮೇಲೆ ನನ್ ಫೋನೇ ನನ್ ಕೈಲಿರ್ಲಿಲ್ಲ, ತೆಗ್ದು ಒಂದ್ ಕಡೆಗೆ ಹಾಕ್ಬಿಟ್ಟಿದ್ದೆ. ಹಾ ಅಲ್ಲಲ್ಲಿ ಫುಲ್ ಕೆಲಸ ಮಾಡ್ತಿದ್ದೆ ಗೈಸ್, ಕೇಳಿ ಊಟ ಎಲ್ಲ ಬಡಿಸಿ ನಾನು, ಅದಕ್ಕೆ ಟೈಮ್ ಸಾಕಾಗ್ಲಿಲ್ಲ ವಿಡಿಯೋ ಮಾಡಕ್ಕೆ. ಅದಕ್ಕೆ ಈಗ ಹೋಗ್ಬೇಕಾದ್ರೆ ನೆನ್ಪಾಯ್ತು ನಾನು ವಿಡಿಯೋ ಮಾಡ್ತಾ ಇದ್ದೀನಿ ಅಂತ. ಅಲ್ಲದಲ್ಲಿ ಮಾತಾಡಿ ಇವಾಗ ನಾನು ಇಲ್ಲಿ ನೋಡಿ, ನಮ್ಮ ಅಕ್ಕ ಇದ್ದಾರೆ.
ಇವಳ ಇವಳ ಹೆಸರೇನು?
My name is Darshia Gowda.
ಹಾ, ಫುಲ್ ಡವ್ ಮಾಡ್ತಾಳೆ. ಮತ್ತೆ ಇನ್ನೇನಾದ್ರೂ ಮಾತಾಡು.
Studying class first standard.
ಹಾ ಹಾ, ಆಮೇಲೆ
My, my school name is Vasavi Central School.
ಹಾ,
ಅತ್ತೆ ಬಾಳ್ ಮನೆಗೆ ಹೋಗ್ತಿದ್ದು, ಅತ್ತೆ ಬಾಳ್ ಮನೆಯಿಂದ ಕ್ಯಾನಗ್ರಿಗೆ ಹೋಗ್ತೀವಿ ನಾವು. ಬಾಯ್ ಬಾಯ್ ಫ್ರೆಂಡ್ಸ್.
ನಿನ್ ಕಳ್ಸೋರು ಯಾರು ಇವತ್ತು? ಇಲ್ಲೇ ಇರ್ತಾಳೆ ಗಾಯ್ಸ್.
ಇಲ್ಲ ಗಾಯ್ಸ್, ಅಪ್ಪ ಅಮ್ಮ ಬಂದಿದಾರಲ್ಲ, ಅಕ್ಕ ಬಂದಿದಾರಲ್ಲ, ಅವರೆಲ್ಲ ನನ್ನನ್ನ ಕರ್ಕೊಂಡು ಹೋಗುತ್ತಾರೆ ಗಾಯ್ಸ್.
ನಿಮ್ಮ ಅಪ್ಪ ಅಮ್ಮ ಎಲ್ಲ.
ನಮ್ಮಪ್ಪ ಅಮ್ಮ ದೇವಸ್ಥಾನದಲ್ಲಿ ಹೋಗ್ ಇಲ್ಲ ದೇವಸ್ಥಾನದಲ್ಲಿದ್ದಾರೆ.
ಹಾ, ಬಾಯ್ ಯಾಕೆ ಮಾಡ್ತಾ ಇದ್ದೀನಿ?
ಬಾಯ್ ಬಾಯ್ ಗಾಯ್ಸ್.
ನಾನು ಇನ್ನ ವಿಡಿಯೋ ಎಂಡ್ ಮಾಡಿಲ್ಲ, ಮಾತಾಡಿ ಇನ್ನ ಏನಾದ್ರು.
ಮಾತಾಡಿದ್ದು ಮಾತಾಡ್ತಾರಂತೆ ಗಾಯ್ಸ್.
ನಾನು ಏನ್ ಮಾತಾಡ್ಲಿ ಗೈಸ್? ಅದೇ ಏನಾಯ್ತು, ಎಲ್ಲ ಬಂದ್ಮೇಲೆ ನಾನು ವಿಡಿಯೋ ಮಾಡೋದೇ ಮರ್ತ್ಕೊಂಡೆ, ಅದಕ್ಕೆ ವಿಡಿಯೋ ಮಾಡೋಕ್ಕಾಗಿಲ್ಲ. ಇವಾಗ ವಿಡಿಯೋ ಮಾಡ್ತಾ ಇದ್ದೀನಿ. ಇಷ್ಟೇ, ಇನ್ನೇನಿಲ್ಲ ಹೇಳಕ್ಕೆ. ಇನ್ನೇನಾದ್ರು ಆಯ್ತಾ ಹೇಳಕ್ಕೆ? ಹೇಳಂಗಿದ್ರೆ ಹೇಳು.
ನಾನು my my class teacher name is Soumya G.
ಈ ಕಿವಿಲಿ ಗುಗ್ಗೆ ಪಗ್ಗೆ ಇದ್ರೆ ನೀಟಾಗಿ ಕೇಳೋದೇ ಇಲ್ಲ. ಏನಂದೆ ಇನ್ನೊಂದ್ಸಲ ಹೇಳು.
ನಾನೇನ್ ಕೇಳ್ತಾ ಇದ್ದೀನಿ, ಇವಳೇನ್ ಹೇಳ್ತಾವಳೆ?
My class teacher name is my is Soumya G.
ಹಾ, ನಿಮ್ ಮಿಸ್ ಬಗ್ಗೆ ಯಾರು ಕೇಳಿದ್ ಇವಾಗ?
ನನಗೆ ನಾನು ಹೇಳ್ತೀನಪ್ಪ.
ನಿಂಗೆ ಇಷ್ಟ ಬಂದಿದೆ ಹೇಳ್ತೀಯ ಹಂಗಾರೆ? ನಿಮ್ ಮಿಸ್ ಕಂಡ್ರೆ ಇಷ್ಟನಾ ನಿಂಗೆ?
ಇಷ್ಟ.
ನಿಮ್ ಮಿಸ್ ಹೊಡಿಯಲ್ವಾ?
ಹೊಡಿಯಲ್ಲ.
ಯಾಕೆ ಹೊಡಿಯಲ್ಲ? ಹೊಡಿಬೇಕಲ್ಲ ನಿನ್ಗೆ, ಚೇಷ್ಟೆ ಮಾಡ್ತೀಯಲ್ಲ ನೀನ್.
ನಾನು ಚೆನ್ನಾಗಿ ಓದ್ತೀನಿ.
ಓ, ಮತ್ತೆ ನಿಮ್ ಕ್ಲಾಸ್ಗೆ ನೀನೇ ಝೀರೋ ಅಂತಿದ್ರು.
ಜೀರೋ ಇಲ್ಲ ಅಪ್ಪ, ಒಂದೊಂದ್ರಲ್ಲಿ ಔಟ್ ಆಫ್ ಔಟ್, ಒಂದೊಂದ್ರಲ್ಲಿ ಕಮ್ಮಿ ಸ್ವಲ್ಪ.
ಮತ್ತೆ out of out out of out ಅಂದ್ರೆ ಎಷ್ಟು?
ಔಟ್ ಆಫ್ ಔಟ್ ಅಂದ್ರೆ ten out of ten.
Ten out of ಟೆನ್ಗೆ ಏನೇನ್ ಬರ್ದಿರ್ತೀಯಾ?
ಏನೋ ಒಂದು ಬರ್ದಿರ್ತೀನಿ ಕನ್ನಡ.
ಏನೋ ಒಂದ್ ಬರ್ದಿರ್ತಿ, ಸುಮ್ ಸುಮ್ನೆ ಟೆನ್ ಕೊಡ್ತಾರೆ.
ಹಾ, ನಾನು ನಾನು ನೀಟಾಗಿ ಬರ್ದಿರ್ತೀನಿ.
ಸುಮ್ ಸುಮ್.
ಅದು ನೀಟಾಗಿ ಅದು ಕರೆಕ್ಟ್ ಪ್ರಶ್ನೆ ಬರ್ದಿರ್ತೀನಿ, ಅದಕ್ಕೆ ಟೆನ್ ಔಟ್ ಆಫ್ ಟೆನ್ ಕೊಟ್ಟಿರ್ತಾರೆ.
ಓ, ಬರೀ ಪ್ರಶ್ನೆ ಬರ್ದಿರ್ತಿ, ಆನ್ಸರ್ ಬರ್ದಿರಲ್ಲ, ಬರೀ ಕ್ವಶನ್.
ಆನ್ಸರ್ ಬರ್ದಿರ್ತೀನಿ, ಕ್ವಶನ್ ಕೊಟ್ಟಿರ್ತಾರೆ, ಆನ್ಸರ್ ಬರ್ದಿರ್ತೀನಿ.
ನೀನೇನ್ ಹೇಳಿದ್ದು? ನೀನ್ ಫಸ್ಟ್ ಏನ್ ಹೇಳಿದ್ದು? ಕ್ವಶನ್ ಬರ್ದಿರ್ತೀನಿ ಕರೆಕ್ಟ್ ಆಗಿ, ಅದಕ್ಕೆ ಕೊಡ್ತಾರೆ ಅಂತೆ ತಾನೆ?
ನಾನು ಆನ್ಸರ್ ನಾನು ಆನ್ಸರ್ ಬರ್ದಿರ್ತೀನಿ, ಕ್ವಶನ್ ಕೊಟ್ಟಿರ್ತಾರೆ ಪ್ರಿಂಟಿಂಗ್.
ಹಾ ಸರಿ, ಮನೆಗೆ ಹೋದ್ಮೇಲೆ ವಿಡಿಯೋ ಮಾಡೋಣ, ಸಾಕಲ್ವಾ? ಬಾಯ್ ಬಾಯ್ ಮಾಡು. ಆಮೇಲೆ ಆಮೇಲೆ ಏನ್ ಮಾಡ್ತೀಯಾ ಮನೆಗೆ ಹೋದ್ಮೇಲೆ?
ಬಾಯ್ ಬಾಯ್ ಗಾಯ್ಸ್, ಆಮೇಲೆ ಮಾಡ್ತೀವಿ ಮನೆಗೆ ಹೋದ್ಮೇಲೆ ಗಾಯ್ಸ್. ವಿಡಿಯೋ ಮಾಡ್ತೀವಿ ಗಾಯ್ಸ್.
ಹಾ, ಓಕೆ.
ವಾಪಸ್ ಬಂದು ಬಂದು ತಲೆ ನೋಯ್ತಾ ಇದೆ, ತಲೆ ನೋಯ್ತಾ ಇದೆ. ಅದಕ್ಕೆ ನಮ್ಮ ಮನೆಯಲ್ಲಿ ಟೀ ಮಾಡಿಕೊಟ್ಟಾರೆ. ಎಲ್ಲ ಯಾರು ಟೀ ಕುಡಿತಾ ಇದ್ದೀವಿ. ಒಂದು ಮಾತೆ ನನಗೆ ನಮಗೆ ಫುಲ್ ಟಯರ್ಡ್ ಆಗಿದೆ.
ವಾಯ್ಸು ಕೇಳಿಸ್ತಾ ಇಲ್ಲ, ಆಫ್ ಆಗ್ಬಿಟ್ಟಿದೆ ಎಲ್ಲ.
ಅಷ್ಟೇ. ಬನ್ನಿ ಬಾಯ್ಲಿ.
ಲಾಕ್ ಮಾಡ್ತಾ ಇದ್ವಿ, ಬನ್ನಿ.
ಬಾಯ್ಲಿ.
ಓಯ್!
ಬೇಗ.
ಬಾ, ಲಾಕ್ ಮಾಡ್ತಾ ಇದ್ವಿ.
ಲಾಸ್ಟ್ ಎಂಡ್ ಮಾಡ್ಬಿಡು ಬಾಯ್ಲಿ.
ಯೂಟ್ಯೂಬಲ್ಲಿ ಬರ್ತಿ ಬಾ.
ಎಂಡ್ ಮಾಡ್ಬೇಕು, ಬಾಯ್ ಬೇಗ.
ಅಲ್ಲಿ ಮಾತಾಡ್ಕೊಂಡ್ ಬಂದ್ಲು ಆಟೋದಲ್ಲಿ.
ಮಾತಾಡು, ನೀಟಾಗಿ ಮಾತಾಡು, ಕಳಿಸ್ತೀಯಲ್ಲ ಅವನು.
ಹಾ, ಹೇಳಿ ಇವಾಗ.
ಸ್ನೇಹಿತರೆ, ಇವಳು ಕೊನೆಯವಳು ಮೋಟಿ ಅಂತ.
ಇನ್ನೇನು? ಓಕೆ ಫ್ರೆಂಡ್ಸ್, ಬಾಯ್.
ಈ ಮೋಟಿ, ಇವಳು ಮೋಟಿ ಅಂತ.
ಏನು
ಸ್ಮೈಲ್ ಮಾಡು.
ಅವಳ ಇವಳು ಆಲ್ರೆಡಿ ಆಟೋದಲ್ಲಿ ಮಾತಾಡ್ಕೊಂಡ್ ಬಂದ್ಲು.
ಹಾ.
My name is Dhanvi, my class teacher name is ಅದೇನೋ ಹೇಳಿದ್ಲು.
ಹಾ.
ಏನ್ ಹೇಳ್ತಿದ್ದಾನೆ?
ಕುಕ್ಕೊಂಡ್ ಕುಕ್ಕೊಂಡ್ ಚಾಲು.
ಎಲ್ಲ ನಾನು ಕೇಳಲಿಲ್ಲ ಅಂದ್ರೆ ಅವಳು ಹೇಳಿದ್ಲು. ಇವಾಗ ಸ್ವಲ್ಪ ಎಲ್ಲ ಕೇಳ್ತು, ನೀಟಾಗಿ ಹೇಳ್ಬೇಕು.
ನೀರು.
ಗೈಸ್,
ನೀಟ ನೀಟಾಗಿ ಹೇಳು.
ಲೈಕ್ ನಮ್ಮಮ್ಮ ಯಾವಾಗ
ಇಲ್ಲ, ನಾನು ಆಫ್ ಮಾಡ್ತೀನಿ ಈಗ, ಆಫ್ ಮಾಡ್ತೀನಿ, ನಾನು ಹೇಳ್ತೀನಿ ಬಿಡು.
ಅಲ್ಲಿ ಆನ್ ಮಾಡ್ತಾಳೆ.
ಓಕೆ ಗೈಸ್, ಅವಳು ಜಾಸ್ತಿ ಓವರ್ ಆಗಿ ಆಡ್ತಿದ್ದಾಳೆ, ಅವಳು ಬೇಡ, ಕ್ಯಾನ್ಸಲ್, ರಿಜೆಕ್ಟ್ ರಿಜೆಕ್ಟ್ ಆದ್ಲು. Thanks for watching, bye guys. ಹಂಗೆ ನೆಕ್ಸ್ಟ್ ಹೇಳು ಇನ್ನೇನಾದ್ರು. ಲೈಕ್ ಮಾಡಿ, ಶೇರ್ ಮಾಡಿ,
ಶೇರ್ ಮಾಡಿ, ಊಟ ಮಾಡಿ.
ಸಪ್ರೇಟ್ ಮಾಡಿ.
ಸಪ್ರೇಟ್ ಮಾಡ್ಬೇಕಂತೆ ಗೈಸ್.
ಇಂಥ ಜನ ಎಲ್ಲಿ ಸಿಗ್ತಾರೆ ನಿಮ್ಗೆ? ಹೊಡಿರಿ ಚಪ್ಪಾಳೆ, ಹೊಡಿರಿ. ಇದು ನಮ್ ದೇಶ.
ಶೇರ್ ಮಾಡಿ ಗೈಸ್, ಬಾಯ್.